ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಪ್ರಮುಖ ಕವಿಗಳು ಮತ್ತು ಅವರ ಒಂದು ಕೃತಿಗಳ ಪಟ್ಟಿ ನಾವು ನೋಡ್ತಾ ಹೋಗೋಣ. ಪ್ರಮುಖ ಕವಿಗಳು ಮತ್ತು ಅವರ ಪ್ರಮುಖ ಕೃತಿಗಳು. S D F D P C P S ಆಗಿ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಪ್ರಮುಖ ಕವಿಗಳು ಮತ್ತು ಅವರು ಬರೆದಿರುವಂಥ ಕೃತಿಗಳ ಬಗ್ಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂತಂದರೆ ಪ್ರಶ್ನೆ ಆಗ್ತದೆ. ಹಾಗಾಗಿ ನಾವು ಪ್ರಮುಖ ಕವಿಗಳು ಮತ್ತು ಅವರ ಒಂದು ಕೃತಿಗಳ ಪಟ್ಟಿಯನ್ನು ಇವತ್ತು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲಿಗೆ ಕನಕದಾಸರು. ಕನಕದಾಸರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ನಳಚರಿತ್ರೆ, ಮೋಹನ ತರಂಗಿಣಿ, ರಾಮಧಾನ್ಯ ಚರಿತೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. S D F D P C P S ಐನಲ್ಲಿ ಈಗಾಗಲೇ ಅಂತಂದ್ರೆ ಹಲವಾರು ಎಕ್ಸಾಮ್ಗಳಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಕನಕದಾಸರ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ನಳಚರಿತ್ರೆ, ಮೋಹನ ತರಂಗಿಣಿ, ರಾಮಧಾನ್ಯ ಚರಿತೆ ಅಂಥೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ದೇಪರಾಜ ಅಂತೇಳಿ. ದೇಪರಾಜ ಬರೆದಿರುವಂಥ ಕೃತಿ ಯಾವುದಂತಂದ್ರೆ ಸೋಬಗಿನ ಸೋನೆ ಅಂತೇಳಿ. ಯಾವುದು? ಸೋಬಗಿನ ಸೋನೆ ಅಂತೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ, ಷಡಕ್ಷರ ದೇವ. ಷಡಕ್ಷರ ದೇವರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ವೃಷಭೇಂದ್ರ ವಿಜಯಂ, ರಾಜಶೇಖರ ವಿಳಾಸ, ಶಬರಶಂಕರ ವಿಳಾಸ ಅಂತೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಷಡಕ್ಷರ ದೇವ ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ವೃಷಭೇಂದ್ರ ವಿಜಯಂ, ರಾಜಶೇಖರ ವಿಳಾಸ, ಶಬರಶಂಕರ ವಿಳಾಸ ಅಂತೇಳಿ. ಇನ್ನು ನೆಕ್ಸ್ಟ್ ನೋಡ್ರಿ, ಸಂಚಿ ಹೊನ್ನಮ್ಮ ಅಂಥೇಳಿ. ಇವ್ರ ಮೇಲೆ ಅಂತಂದ್ರೆ ಕನ್ ಈ ಕೆ ಪಿ ಎಸ್ ಸಿ ಎಕ್ಸಾಮ್ಗಳಲ್ಲಿ ಅಂತಂದ್ರೆ ಪ್ರಶ್ನೆ ಆಗ್ತದೆ. ಕೆ ಪಿ ಎಸ್ ಸಿ ಎಕ್ಸಾಮ್ಗಳಲ್ಲಿ ಮತ್ತು ಈ P C P S ಐನಲ್ಲಿ ಇವು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂತಂದ್ರೆ ಸಂಚಿ ಹೊನ್ನಮ್ಮ ಬರೆದಿರುವಂಥ ಪ್ರಮುಖ ಕೃತಿ ಯಾವುದಂತಂದ್ರೆ ಹದಿಬದೆಯ ಧರ್ಮ ಅಂತೇಳಿ. ಯಾವುದು? ಹದಿಬದೆಯ ಧರ್ಮ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಂಚಿ ಹೊನ್ನಮ್ಮ ಬರೆದಿರುವಂಥ ಪ್ರಮುಖ ಕೃತಿ ಯಾವುದಂತಂದ್ರೆ ಹದಿಬದೆಯ ಧರ್ಮ ಅಂಥೇಳಿ. ಕೆಂಪು ನಾರಾಯಣ. ಕೆಂಪು ನಾರಾಯಣ ಇವರು ಬರೆದಿರುವಂಥ ಒಂದು ಎಂತಂದ್ರೆ ಕೃತಿ ಯಾವುದಂತಂದ್ರೆ ಕೆಂಪು ನಾರಾಯಣ ಬರೆದಿರುವಂಥ ಪ್ರಮುಖ ಕೃತಿ ಮುದ್ರಾ ಮಂಜೂಷ ಅಂತೇಳಿ. ಮುದ್ರಾ ಮಂಜೂಷ ಕನ್ನಡದ ಮೊದಲ ನಾಟಕ ಅಂತೇಳಿ, ಸಾರಿ ಮುದ್ರಾ ಮಂಜೂಷ ಅಂತೇಳಿ. ಮುದ್ರಾ ಮಂಜೂಷ ಇದು ಅಂತಂದ್ರೆ ಕನ್ನಡದ ಮೊದಲ ನಾಟಕ ಅಂತೇಳಿ ಕರೀತಾರೆ ಕೆಂಪು ನಾರಾಯಣ ಬರೆದಿರುವಂಥ ಮುದ್ರಾ ಮಂಜೂಷ ಅಂತೇಳಿ. ಇನ್ನು ನೆಕ್ಸ್ಟ್ ನೋಡ್ರಿ, ಸಿಂಗರಾರ್ಯ ಬರೆದಿರುವಂಥ ಪ್ರಮುಖ ಕೃತಿ ಯಾವುದಂತಂದ್ರೆ ಪ್ರಶ್ನೆ ಆಗ್ತದ್ರೆ ಸಿಂಗರಾಯ ಅವರು ಬರೆದಿರುವಂಥ ಪ್ರಮುಖ ಕೃತಿ ಮಿತ್ರಾವಿಂದ ಗೋವಿಂದ, ಮಿತ್ರಾವಿಂದ ಗೋವಿಂದ ಅಂತೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಿಂಗರಾಯರು ಬರೆದಿರುವಂಥ ಪ್ರಮುಖವಾಗಿರುವಂಥ ಕೃತಿ ಮಿತ್ರವಿಂದ ಗೋವಿಂದ, ಮಿತ್ರವಿಂದ ಗೋವಿಂದ ಅಂತೇಳಿ. ಇನ್ನು ನೆಕ್ಸ್ಟ್ ನೋಡ್ರಿ, ಮುದ್ದಣ್ಣನವರು ಬರೆದಿರುವಂಥ ಪ್ರಮುಖ ಕೃತಿ, ಮುದ್ದಣ್ಣನವರು ಬರೆದಿರುವಂಥ ಪ್ರಮುಖ ಕೃತಿ ರಾಮ ರಾಮಾಶ್ವಮೇಧ ಅದ್ಭುತ ರಾಮಾಯಣ ಅಂತೇಳಿ, ರಾಮಾಶ್ವಮೇಧ ಮತ್ತು ಅದ್ಭುತ ರಾಮಾಯಣ ಅಂತೇಳಿ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ಮುದ್ದಣ್ಣ. ನೆಕ್ಸ್ಟ್ ಕುವೆಂಪುರ ಬಗ್ಗೆ ನೋಡ್ತಾ ಹೋಗೋಣ. ಕುವೆಂಪು ಯುಗ, ಕುವೆಂಪು ಯುಗ ಹತ್ತೊಂಬತ್ತರಿಂದ ಇಪ್ಪತ್ತನೇ ಇಪ್ಪತ್ತೊಂದನೆಯ ಶತಮಾನವನ್ನು ಕುವೆಂಪು ಯುಗ ಅಂತ ಕರಿತೀವಿ. ಕುವೆಂಪು ಯುಗವನ್ನು ಹೊಸಗನ್ನಡ ಸಾಹಿತ್ಯ ಘಟ್ಟ ಎನ್ನಲಾಗಿದೆ. ಹೊಸಗನ್ನಡ ಸಾಹಿತ್ಯದ ಒಂದು ಘಟ್ಟ ಎನ್ನಲಾಗಿದೆ. ಇಂಗ್ಲಿಷ್ ಸಾಹಿತ್ಯದ ಪ್ರಭಾವದಿಂದ ಕನ್ನಡ ಸಾಹಿತ್ಯದಲ್ಲಿ ಭಾವಗೀತೆ, ಕವಿತೆ, ಸಣ್ಣಕತೆ, ಕಾದಂಬರಿ, ನಾಟಕ, ಪ್ರವಾಸ ಸಾಹಿತ್ಯ, ಆತ್ಮಕತೆ, ಜೀವನ ಚರಿತ್ರೆ, ವಿಮರ್ಶೆ, ಸಂಶೋಧನೆ, ಜಾನಪದ ಜಾನಪದ ಅಧ್ಯಯನ, ಅಂಕಣ ಬರಹ, ಚುಟುಕು ಸಾಹಿತ್ಯ, ಹೀಗೆ ನಾನಾ ಪ್ರಕಾರಗಳಲ್ಲಿ ಸಾಹಿತ್ಯ ಅಂತಂದ್ರೆ ರಚನೆಗೊಂಡಿದ್ದನ್ನು ನಾವು ಕುವೆಂಪು ಯುಗ ಅಂತೇಳಿ ಕರಿತೀವಿ. ಇದುವರೆಗೂ ಪದ್ಯ ಕೇಂದ್ರಿತ ಕಾವ್ಯ ಪ್ರಕಾರ ಪ್ರಕಾರವೇ ಪ್ರಧಾನವಾಗಿತ್ತು. ಹೊಸಗನ್ನಡ ಸಾಹಿತ್ಯದಲ್ಲಿ ಗದ್ಯ ಬರಹವು ಮುಖ್ಯವಾಗಿತ್ತು ಮುಖ್ಯವಾಯಿತು. ಈ ಬೆಳವಣಿಗೆಯನ್ನು ಅರಿತಿದ್ದ ಮುದ್ದಣನು ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂದಿದ್ದ. ಆದ್ದರಿಂದಲೇ ಅವನನ್ನು ಮುದ್ದಣನನ್ನು ಹೊಸಗನ್ನಡ ಸಾಹಿತ್ಯದ ಹೊಸಗನ್ನಡ ಸಾಹಿತ್ಯದ ಮುಂಗೋಳಿ ಎಂದು ಕರೆಯಲಾಗ್ತದೆ. ಹೊಸ ಹೊಸಗನ್ನಡವನ್ನು ಸಾಹಿತ್ಯ ಘಟ್ಟಗಳಾಗಿ ವಿಭಾಗಿಸಲಾಗಿದೆ. ಐದು ಸಾಹಿತ್ಯ ಘಟ್ಟಗಳಾಗಿ ವಿಭಾಗಿಸಲಾಗಿದೆ. ಒಂದನೇದು ನವೋದಯ ಸಾಹಿತ್ಯ ಅಂಥೇಳಿ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ನವೋದಯ ಸಾಹಿತ್ಯ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಆರಂಭ ಬಿ ಎಂ ಆರಂಭವಾಗ್ತದೆ. ಯಾವುದು ನವೋದಯ ಸಾಹಿತ್ಯ ಅಂತ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಪ್ರಾರಂಭವಾಗ್ತದೆ. ಈ ನವೋದಯ ಸಾಹಿತ್ಯದಲ್ಲಿ ಬರುವಂಥ ಪ್ರಮುಖ ಕವಿಗಳು ಯಾವತ್ತಂದ್ರೆ B M Shri, Panje Mangesh Rai, Govinda Pai, Kuvempu, Bendre, Putina, D V G, Tinam Shri ಇವರು ಇವರು ಅಂತಂದ್ರೆ ಪ್ರಮುಖ ನವೋದಯ ಸಾಹಿತಿಗಳು ಅಂತ ನಾವು ಇಲ್ಲಿ ಅಧ್ಯಯನ ಮಾಡುವಂಥದ್ದು. ಇನ್ನು ಬಿ ಎಂ ಶ್ರೀ ಇಂಗ್ಲೀಷ್ ಗೀತೆಗಳು ಕವನ ಸಂಕಲನ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರ ಕವನ ಸಂಕಲನ ನೈನ್ಟೀನ್ ಟ್ವೆಂಟಿ ಫೋರ್, ಅಶ್ವತ್ಥಾಮನ್ ನಾಟಕ, ಈ ರೀತಿ ಅಂತಂದ್ರೆ ಇವರು ಬರೆದಿರುವಂಥ ಪ್ರಮುಖ ಕೃತಿಗಳು. ಬಿ ಎಂ ಶ್ರೀ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಇಂಗ್ಲೀಷ್ ಗೀತೆಗಳು, ಕವನ ಸಂಕಲನ ನೈನ್ಟೀನ್ ಟ್ವೆಂಟಿ ಫೋರ್, ಅಶ್ವತ್ಥಾಮನ ನಾಟಕ ಅಂತೇಳಿ ಈ ರೀತಿ ಬಿ ಎಂ ಶ್ರೀ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು.
ಇನ್ನು ಕುವೆಂಪು ಅವರು ಬರೆದಿರುವಂಥ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಕುವೆಂಪು ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವುದಂತಂದ್ರೆ ಪಕ್ಷಿ ಕಾಶಿ, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಬೆರಳಿಗೆ ಕೊರಳ್, ಶೂದ್ರ ತಪಸ್ವಿ ಅಂಥೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಕುವೆಂಪು ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಪಕ್ಷಿ ಕಾಶಿ, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಬೆರಳಿಗೆ ಕೊರಳ್, ಶೂದ್ರ ತಪಸ್ವಿ ಅಂಥೇಳಿ. ಇನ್ನು ಬೇಂದ್ರೆ ಅವರು ಬರೆದಿರುವಂಥ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, S D F D A P C P S ಐನಲ್ಲಿ ಈಗಾಗಲೇ ಪ್ರಶ್ನೆ ಆಗಿರುವಂಥದ್ದು. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ನಾವು ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ನಾವು ಇವತ್ತು ಡಿಸ್ಕಷನ್ ಡಿಸ್ಕಷನ್ ಮಾಡ್ತಾ ಇದ್ವಿ. ಬೇಂದ್ರೆ ಬೇಂದ್ರೆ ಅವರು ಬರೆದಿರುವಂಥ ಕೃತಿಗಳು ಯಾವತ್ತಂದ್ರೆ ಗರಿ, ನಾದಲೀಲೆ, ಗಂಗಾವತರಣ, ನಾಲ್ಕು ತಂತಿ, ಸಂಗಿ ಸಖಿಗೀತ, ಉಯ್ಯಾಲೆ ಅಂತೇಳಿ. ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರುವಂಥದ್ದು ನಾವು ನೋಡ್ತೀವಿ. ಇನ್ನು ಪೂ ಪುತಿನ ಪುತಿನವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಹಣತೆ, ಮಾಂದಳಿಯರು, ಶ್ರೀಹರಿಚರಿತೆ, ಅಹಲ್ಯ, ಗೋಕುಲ ನಿರ್ಗಮನ ಅಂತೇಳಿ. ಈ ರೀತಿ ಅಂತಂದ್ರೆ ಪ್ರಮುಖವಾಗಿರುವಂತಹ ಕೃತಿಗಳನ್ನು ಬರೆದಿರುವಂಥದ್ದು ಪುತಿನ ಅವರು. ಇನ್ನು ಗೋವಿಂದ ಪೈಯವರು ಬರೆದಿರುವಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕೃತಿಗಳು ಯಾವತ್ತಂದ್ರೆ ಗೋವಿಂದ ಪೈ. ಗೋವಿಂದ ಪೈ ಇವರನ್ನು ಮೊಟ್ಟ ಮೊದಲ ಕನ್ನಡ ಸಾಹಿತ್ಯದ ರಾಷ್ಟ್ರಕವಿ ಅಂತೇಳಿ ಕರೀತಾರೆ. ಗೋವಿಂದ ಪೈ, ಗಿಳಿವಿಂಡು, ಗೋಲ್ಗೋತಾ, ವೈಶಾಖಿ, ಹೆಬ್ಬೆರಳು ಅಂತೇಳಿ ಈ ರೀತಿ ಅಂತಂದ್ರೆ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ಗೋವಿಂದ ಪೈ. ಗಿಳಿವಿಂಡು, ಗೋಲ್ಗೋತಾ, ವೈಶಾಖಿ, ಹೆಬ್ಬೆರಳು ಅಂಥೇಳಿ. ವಿಕೃ ಗೋಕಾಕ್ ನೆಕ್ಸ್ಟ್ ನೋಡ್ರಿ, ವಿಕೃ ಗೋಕಾಕ್ ವಿಕೃ ವಿಕೃ ಗೋಕಾಕ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವುದಂತಂದ್ರೆ ಕಲೋಪಾಸಕ, ಸಮುದ್ರ ಗೀತೆಗಳು, ದ್ಯಾವ್ಯ ಪೃ ದ್ಯಾವ್ಯ ಪೃಥ್ವಿ ಅಂಥೇಳಿ ದ್ಯಾವ್ಯ ಪೃಥ್ವಿ ಅಂಥೇಳಿ ಈ ರೀತಿ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ವಿಕೃ ಗೋಕಾಕ್. ವಿಕೃ ಗೋಕಾಕ್ರವರಿಗೆ ಎಂತಂದ್ರೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಸಿಕ್ಕಿರುವಂಥದ್ದು. ಇನ್ನು D V G D V G D V Gundappa D V G ಅವರು ಡಿ ವಿ ಜಿ ಅವರು ಬರೆದಿರುವಂಥ ಪ್ರಮುಖವಾಗಿರುವಂಥ ಕೃತಿಗಳು ಯಾವುದಂತಂದ್ರೆ ಮಂಕುತಿಮ್ಮನ ಕಗ್ಗ, ಜ್ಞಾಪಕ ಚಿತ್ರಶಾಲೆ ಅಂಥೇಳಿ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ಶಿವರಾಮ್ ಕಾರಂತ್. ಶಿವರಾಮ್ ಕಾರಂತ್ ಅಳಿದ ಮೇಲೆ, ಮರಳಿ ಮಣ್ಣಿಗೆ, ಚೋಮನ ದುಡಿ, ಸರಸಮ್ಮನ ಸಮಾಧಿ ಅಂತೇಳಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ಶಿವರಾಮ್ ಕಾರಂತ್ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಅಳಿದ ಮೇಲೆ, ಮರಳಿ ಮಣ್ಣಿಗೆ, ಚೋಮನ ದುಡಿ, ಸರಸಮ್ಮನ ಸಮಾಧಿ ಅಂತೇಳಿ. ಇನ್ನು ನೆಕ್ಸ್ಟ್ ನೋಡ್ರಿ, ರಾವ್ ಬಹದ್ದೂರ್ ಅವರು ರಾವ್ ಬಹದ್ದೂರ್ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಗ್ರಾಮಾಯಣದ ಗ್ರಾಮಾಯಣ ಕಾದಂಬರಿ, ದೇವೂಡು, ನರಸಿಂಹಶಾಸ್ತ್ರಿ, ಮಹಾಕ್ಷತ್ರಿಯ, ಮಹಾಬ್ರಾಹ್ಮಣ, ಮಹಾದರ್ಶನ, ಅಂತರಂಗ ಮ ಅಂತರಂಗ ಮಯೂರ ಅಂಥೇಳಿ ಈ ರೀತಿ ಅಂತಂದ್ರೆ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ರಾವ್ ಬಹದ್ದೂರ.
ಇನ್ನು ಜಿ ಪಿ ರಾಜರತ್ನಂರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ G P Rajaratnam G P Rajaratnam ಬರೆದಿರುವಂಥ ಪ್ರಮುಖ ಕೃತಿಗಳು ರತ್ನ ಪದಗಳು, ನಾಗನ ಪದಗಳು ಅಂಥೇಳಿ ನಾಗನ ಪದಗಳು ಅಂತೇಳಿ ಎರಡು ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು. ಇನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿರುವಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಸುಬ್ಬಣ್ಣ, ಕಾಕನಕೋಟೆ, ನವರಾತ್ರಿ, ಚನ್ನಬಸವ ನಾಯಕ ಅಂತೇಳಿ ಚನ್ನಬಸವ ನಾಯಕ. ನ ಇನ್ನು ಎರಡನೇದು ಪ್ರಗತಿಶೀಲ ಸಾಹಿತ್ಯದ ಬಗ್ಗೆ ನೋಡ್ತಾ ಹೋಗೋಣ. ಪ್ರಗತಿಶೀಲ ಸಾಹಿತ್ಯ ಹತ್ತೊಂಬತ್ತು ನೂರ ನಲವತ್ತೈದರಿಂದ ಆರಂಭವಾಗ್ತದೆ. ಈ ಪ್ರಗತಿಶೀಲ ಸಾಹಿತ್ಯದ ಪ್ರಮುಖ ಪ್ರಮುಖರು ಯಾರಂತಂದ್ರೆ ಅನಕೃ, ತರಾಸು, ನಿರಂಜನ್, ಬಸವರಾಜ್ ಕಟ್ಟಿಮನಿ, ಚದುರಂಗ ಇವರು ಪ್ರಮುಖ ಸಾಹಿತಿಗಳು. ಕನ್ನಡ ಪ್ರಗತಿ ಪ್ರಗತಿಶೀಲ ಸಾಹಿತ್ಯದ ನೇತಾರ ಎಂದು ಅನಕೃನನ್ನು ಕರೆಯ ಅನಕೃ ಅವರನ್ನು ಕರೆಯಲಾಗ್ತದೆ. ಕನ್ನಡ ಪ್ರಗತಿಶೀಲ ಸಾಹಿತ್ಯದ ನೇತಾರ ಅಂತೇಳಿ ಯಾರನ್ನು ಕರಿತೀವಿ ಅಂದ್ರೆ ಅನಕೃ ಅವರನ್ನು ಕರೆಯಲಾಗ್ತದೆ. ಇದು ಸಣ್ಣ ಕತೆ, ಕಾದಂಬರಿ ಸಾಹಿತ್ಯದ ಪ್ರಕಾರಗಳಲ್ಲಿ ಪ್ರಸಿದ್ಧಿಯಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ಅನಕೃರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಸಂಧ್ಯಾರಾಗ, ಉದಯರಾಗ, ನಗ್ನ ಸತ್ಯ, ಶನಿ ಸಂತಾನ ಅಂಥೇಳಿ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ಅನಕೃ. ಇನ್ನು ತರಾಸು ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ತರಾಸು ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ದುರ್ಗಾಸ್ತಮನ, ನಾಗರಹಾವು, ತಿರುಗುಬಾಣ, ಮಸಣದ ಹೂವು ಅಂಥೇಳಿ. ಇನ್ನು ನಿರಂಜನ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಮೃತ್ಯುಂಜಯ, ವಿವ ವಿಮೋಚನೆ, ಚಿರಸ್ಮರಣೆ, ರಂಗಮನ ವಠಾರ ಅಂಥೇಳಿ. ಇನ್ನು ಬಸವರಾಜ್ ಕಟ್ಟಿಮನಿಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಬಸವರಾಜ್ ಬಸವರಾಜ್ ಕಟ್ಟಿಮನಿಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಜ್ವಾಲಾಮುಖಿಯ ಮೇಲೆ, ಮಾಡಿದ ಮಾಡಿ ಮಡಿದವರು, ಕಾರ್ವಾನ್ ಅಂಥೇಳಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು. ಇನ್ನು ನೆಕ್ಸ್ಟ್ ಚದುರಂಗರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಚದುರಂಗ ಬರೆದಿರುವಂಥ ಪ್ರಮುಖ ಕೃತಿ ಸರ್ವಮಂಗಳ, ವೈಶಾಖ, ಹೆಜ್ಜಾಲ, ಉಯ್ಯಾಲೆ ಅಂತಿ ಉಯ್ಯಾಲೆ ಅಂತ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು. ಇನ್ನು ನವಸಾಹಿತ್ಯದ ಬಗ್ಗೆ ನೋಡ್ತಾ ಹೋಗೋಣ. ನವಸಾಹಿತ್ಯ ಆರಂಭವಾಗುವಂಥದ್ದು ಹತ್ತೊಂಬತ್ತು ನೂರ ಐವತ್ತರಿಂದ. ಈ ನವಸಾಹಿತ್ಯದ ಪ್ರಮುಖ ನೇತಾರರು ಯಾರಂತಂದ್ರೆ ಸಾಹಿತಿಗಳು ಯಾರಂತಂದ್ರೆ Gopalakrishna Adiga, You R Ananthamurthy, Girish Karnad, Shantinatha Desai, B C Ramachandra Sharma, P Lankesh, Poornachandra Tejaswi ಇವರು ಪ್ರಮುಖ ನವಸಾಹಿತ್ಯದ ಕೃ ನವಸಾಹಿತ್ಯದ ಸಾಹಿತಿಗಳು.
ಇನ್ನು ಕನ್ನಡ ಸಾಹಿತ್ಯದ ನೇತಾರ, ಕನ್ನಡ ನವ ಸಾಹಿತ್ಯದ ನೇತಾರ ಎಂದು ಗೋಪಾಲಕೃಷ್ಣ ಅಡಿಗರವರನ್ನು ಕರೆಯಲಾಗ್ತದೆ. ನವಸಾಹಿತ್ಯವು ಕವಿತೆ, ಸಣ್ಣ ಕತೆ, ಕಾದಂಬರಿ ಸಾಹಿತ್ಯ ಪ್ರಕಾರಗಳಲ್ಲಿ ರಚನೆಗೊಂಡಿದೆ. ಇನ್ನು ಗೋಪಾಲಕೃಷ್ಣ ಅಡಿಗರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಗೋಪಾಲಕೃಷ್ಣ ಅಡಿಗರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಭಾವತರಂಗ, ಭೂಮಿಗೀತ, ಚಂಡಮದ್ದಳೆ, ವರ್ಧಮಾನ ಅಂಥೇಳಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು. ಭಾವತರಂಗ, ಭೂಮಿಗೀತ, ಚಂಡಮದ್ದಳೆ, ವರ್ಧಮಾನ. ಇನ್ನು you are ಅನಂತಮೂರ್ತಿಯವರು ಬರೆದಿರುವಂಥ ಪ್ರಮುಖ ಕೃತಿ, you are ಅನಂತಮೂರ್ತಿಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಸಂಸ್ಕಾರ, ಅವ್ಯವಸ್ಥೆ, ಅವಸ್ಥೆ, ಭಾರತೀಪುರ, ಭವ, ಘಟಶ ಘಟಶ್ರಾದ್ದ ಅಂಥೇಳಿ you are ಅನಂತಮೂರ್ತಿಯವರು ಬರೆದಿರುವಂಥ ಪ್ರಮುಖ ಕೃತಿ. ಇವರಿಗೆ ಕನ್ನಡ ಸಾಹಿತ್ಯ ಕೂಡ ಈ ಜ್ಞಾನಪೀಠ ಪ್ರಶಸ್ತಿ ಕೂಡ ಸಿಕ್ಕಿದೆ. ಗಿರೀಶ್ ಕಾರ್ನಾಡ್, ಗಿರೀಶ್ ಕಾರ್ನಾಡ್ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಯಯಾತಿ, ತುಗ್ಲಕ್, ಹಿಟ್ಟಿನ ಹುಂಜ, ತಲೆದಂಡ ಅಂಥೇಳಿ ಈ ರೀತಿ ಅಂತಂದ್ರೆ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ಗಿರೀಶ್ ಕಾರ್ನಾಡ್. ಇನ್ನು ನವ ಸಾಹಿತ್ಯ ಆರಂಭವಾಗಿರುವಂಥದ್ದು ಹತ್ತೊಂಬತ್ತು ನೂರ ಐವತ್ತರ ನಂತರ. ಲಂಕೇಶ್ರವರು ಬರೆದಿರುವಂಥ ಪ್ರಮುಖ ಕೃತಿ, ಪಿ ಲಂಕೇಶ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಕಲ್ಲು ಕರಗುವ ಸಮಯ, ಸಂಕ್ರಾಂತಿ, ಗುಣಮುಖ ಅಂಥೇಳಿ ಪಿ ಲಂಕೇಶ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು. ಇನ್ನು ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂಥದ್ದು, ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಪರಿಸರ ಕಥೆಗಳು, ಅಬಚೂರಿನ ಪೋಸ್ಟ್ ಆಫೀಸ್, ಕಿರಗೂರಿನ ಗಯ್ಯಾಳಿಗಳು, ಶಾಂತಿನಾಥ ದೇಸಾಯಿ, ಮುಕ್ತಿ, ಒಣಂಬೋ, ವಿಕ್ಷೇಪ ಕ್ಷಿತಿಜ ಅಂಥೇಳಿ, ವಿಕ್ಷೇಪ ಕ್ಷಿತಿಜ ಅಂಥೇಳಿ ಈ ರೀತಿ ಅಂತಂದ್ರೆ ಶಾಂತಿನಾಥ್ ದೇಸಾಯಿ ಅವರು ಬರೆದಿರುವಂಥ ಪ್ರಮುಖ ಕೃತಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಪರಿಸರ ಕಥೆಗಳು, ಅಬಚೂರಿನ ಪೋಸ್ಟ್ ಆಫೀಸ್, ಕಿರುಗೂರಿನ ಗಯ್ಯಾಳಿಗಳು ಅಂಥೇಳಿ. ಇನ್ನು ಶಾಂತಿನಾಥ್ ದೇಸಾಯಿ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಮುಕ್ತಿ, ಒಣಮ್ಮು, ವಿಕ್ಷೇಪೆ, ಕ್ಷಿತಿಜ ಅಂಥೇಳಿ. ಇನ್ನು ಬಿ ಸಿ ರಾಮಚಂದ್ರ ಶರ್ಮಾರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಸೆರಗಿನ ಕೆಂಡ, ಏಳು ಸುತ್ತಿನ ಕೋಟೆ, ಹೃದಯ ಗೀತ ಅಂಥೇಳಿ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಬರೆದಿರುವಂಥ ಪ್ರಮುಖ ಕೃತಿಗಳು. ಇನ್ನು ಯಶವಂತ್ ಚಿತ್ತಾಲ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಕಥೆಯಾದಳು ಹುಡುಗಿ, ಮೂರು ದಾರಿಗಳು, ಸಿಕಾರಿ ಅಂಥೇಳಿ ಯಶವಂತ್ ಚಿತ್ತಾಲ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು. ಇನ್ನು ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಕಾಡು, ಪರಸಂಗದ ಗಂಡೆ ತಿಮ್ಮ, ಈ ರೀತಿ ಅಂತಂದರೆ ಎರಡು ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ಶ್ರೀಕೃಷ್ಣ ಆಲನಹಳ್ಳಿ. ಇನ್ನು ಎ ಕೆ ರಾಮಾನುಜನ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಎ ಕೆ ರಾಮಾನ್ ಎ ಕೆ ರಾಮಾನುಜನ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಹೊಕ್ಕುಳಲ್ಲಿ ಹೂವಿಲ್ಲ, ಅಣ್ಣಯ್ಯನ ಮಾನವಶಾಸ್ತ್ರ ಅಂತೇಳಿ ಎರಡೂ ಕೃತಿಗಳನ್ನು ಬರೆದಿದ್ದಾರೆ. ಕಾಮರೂಪಿಯವರು ಬರೆದಿರುವಂಥ ಪ್ರಮುಖ ಕೃತಿ ಕುದುರೆ ಮೊಟ್ಟೆ ಅಂತೇಳಿ. ಇನ್ನು ದಲಿತ ಬಂಡಾಯ ಸಾಹಿತ್ಯ ಪ್ರಾರಂಭವಾಗುವಂಥದ್ದು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಆರಂಭವಾಗ್ತದೆ. ದೇವನೂರು ಮಹಾದೇವರು ಅಂತಂದ್ರೆ ದಲಿತ ಬಂಡಾಯ ಸಾಹಿತ್ಯದ ಪ್ರಮುಖ ಕವಿ ಅಂತೇಳಿ ನಾವು ಕರಿತೀವಿ. ಇನ್ನು ದೇವನೂರು ಮಹಾದೇವರು ಬರೆದಿರುವಂಥ ಪ್ರಮುಖ ಕೃತಿ ಕುಸುಮ ಬಾಲೆ ಅಂತೇಳಿ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಕುಸುಮ ಬಾಲೆ. ಕುಸುಮ ಬಾಲೆ ದೇವನೂರು ಮಹಾದೇವರು ಬರೆದಿರುವಂಥ ಪ್ರಮುಖ ಕೃತಿಗಳು ಕುಸುಮ ಬಾಲೆ, ಒಡಲಾಳ್, ದ್ಯಾವನೂರು, ಎದೆಗೆ ಬಿದ್ದ ಅಕ್ಷರ ಅಂತೇಳಿ. ಇನ್ನು ಸಿದ್ಧಲಿಂಗಯ್ಯ ಸಿದ್ಧಲಿಂಗಯ್ಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಬೇರೆ ಬೇರೆ ಇಂಪಾರ್ಟೆಂಟ್ ನೋಡ್ರಿ, ಇವ್ರ ಮೇಲೆ ಪ್ರಶ್ನೆ ಆಗ್ತದೆ. ಹೊಲೆ ಮಾದಿಗರ ಹಾಡು, ಮೆರವಣಿಗೆ, ಏಕಲವ್ಯ, ಊರು ಕೇರಿ ಅಂತೇಳಿ ಟಿ ಸಿದ್ಧಲಿಂಗಯ್ಯರವರು ಬರೆದಿರುವಂಥ ಪ್ರಮುಖ ಕೃತಿಗಳು. ಇನ್ನು ಅರವಿಂದ ಮಾಲಗತ್ತಿಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಅರವಿಂದ ಮಾಲಗತ್ತಿಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಮೂಕನಿಗೆ ಬಾಯಿ ಬಂದಾಗ, ಗೌರ್ಮೆಂಟ್ ಬ್ರಾಹ್ಮಣ, ಕಾರ್ಯ ಅಂಥೇಳಿ ಅರವಿಂದ್ ಮಾಲಗತ್ತಿಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಮೂಕನಿಗೆ ಬಾಯಿ ಬಂದಾಗ, ಗೌರ್ಮೆಂಟ್ ಬ್ರಾಹ್ಮಣ, ಕಾರ್ಯ ಅಂಥೇಳಿ. ಇನ್ನು ಚನ್ ಚನ್ನಣ್ಣ ವಾಲಿಕಾರವರು ಬರೆದಿರುವಂಥ ಪ್ರಮುಖ ಕೃತಿಗಳು ವಿಮ್ ವಿಮಾವು ವೀಮ್ ಬಂಡೆದ್ದ, ಜನರ ಬೀದಿ ಹಾಡಿಗಳು ಹಾಡುಗಳು ಅಂತೇಳಿ ಚನ್ನಣ್ಣ ವಾಲಿಕರವರು ಬರೆದಿರುವಂಥ ಪ್ರಮುಖ ಕೃತಿಗಳು. ಇನ್ನು ಬಿ ಟಿ ಲಲಿತಾ ನಾಯಕರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಇದೇ ಕೂಗು ಮತ್ತೆ ಮತ್ತೆ, ಗತಿ ನಮ್ಮ ರೂಪ್ಲಿ ನಮ್ಮ ರೂಪ್ಲಿ ಅಂತೇಳಿ ಈ ರೀತಿ ಬರೆದಿರುವಂಥದ್ದು ಬಿ ಟಿ ಲಲಿತಾ ನಾಯಕರವರು. ಇನ್ನು ಎಲ್ ಹನುಮಂತಯ್ಯವರು ಬರೆದಿರುವಂಥ ಪ್ರಮುಖ ಕೃತಿಗಳು ಕಪ್ಪು ಮಣ್ಣಿನ ಹುಡುಗಿ. ಎಲ್ ಹನುಮಂತರವರು ಬರೆದಿರುವಂಥ ಪ್ರಮುಖ ಕೃತಿ ಕಪ್ಪು ಮಣ್ಣಿನ ಹುಡುಗಿ. ಇನ್ನು ಮನ ಜವರಾಯರವರು ಬರೆದಿರುವಂಥ ಅವರ ಒಂದು ಪ್ರಮುಖ ಕೃತಿಗಳು ಕೇಳು ಜಗಮಾದಿಗ ಹೊಲೆಯ, ಜಲ ಮಾಗಿ ಅಂಥೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ, ಸತ್ಯಾನಂದ ಪಾತ್ರೋಟ್ರವ್ರು ಬರೆದಿರುವಂಥ ಪ್ರಮುಖ ಕೃತಿಗಳು ಜಾಜಿ ಮಲ್ಲಿಗೆ, ಕರಿನೆಲದ ಕಲೆಗಳು ಅಂಥೇಳಿ ಇವರು ಬರೆದಿರುವಂಥ ಪ್ರಮುಖ ಕೃತಿಗಳು. ಇನ್ನು ರಂಜಾನ್ ದರ್ಗಾ ರಂಜಾನ್ ದರ್ಗಾರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಕಾವ್ಯ ಬಂತು ಬೀದಿಗೆ, ಹೊಕ್ಕುಳಲ್ಲಿ ಹೂವಿದೆ ಹೊಕ್ಕಳಲ್ಲಿ ಹೂವಿದೆ ರಂಜಾನ್ ದರ್ಗಾರವರು ಬರೆದಿರುವಂಥ ಪ್ರಮುಖ ಕೃತಿಗಳು. ನಮ್ಮ ಬರಗೂರು ರಾಮಚಂದ್ರಪ್ಪರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಗುಲಾಮಗೀತೆ, ಮಗುವಿನ ಹಾಡು, ನೆತ್ತರಲ್ಲಿ ನೆಂದ ಹೂವು ಅಂತೇಳಿ. ಇನ್ನು ಚಂದ್ರಶೇಖರ್ ಪಾಟೀಲ್ರವರು ಬರೆದಿರುವಂಥ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಚಂದ್ರಶೇಖರ್ ಪಾ ಚಂದ್ರಶೇಖರ್ ಪಾಟೀಲ್ರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಯಾವತ್ತಂದ್ರೆ ಶಾಲ್ಮಲ ನನ್ನ ಶಾಲ್ಮಲ, ಟಿಂಗರ ಬುಡ್ಡಣ್ಣ, ಗೋಕರ್ಣದ ಗೌಡಶಾನಿ ಅಂತೇಳಿ. ಈ ರೀತಿ ಅಂದ್ರೆ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ಚಂದ್ರಶೇಖರ್ ಪಾಟೀಲ್. ಇನ್ನು ನೆಕ್ಸ್ಟ್ ನೋಡ್ರಿ, ಎಚ್ ಎಸ್ ಶಿವಪ್ರಕಾಶ್ ರವರು ಬರೆದಿರುವಂಥ ಪ್ರಮುಖ ಕೃತಿಗಳು ಮಳೆ ಬಿದ್ದ ನೆಲದಲ್ಲಿ, ಮಹಾಚೈತ್ರ, ಅಣುಕ್ಷಣ ಚರಿತೆ ಅಂಥೇಳಿ ಪ್ರಮುಖವಾಗಿರುವಂಥ ಕೃತಿಗಳನ್ನು ಬರೆದಿರುವಂಥದ್ದು ಎಚ್ ಎಸ್ ಶಿವಪ್ರಕಾಶ್. ಇನ್ನು ಬೋಳುವಾರು ಮೊಹಮ್ಮದ್ ಕುಯ್ ಬೋಳುವಾರು ಮೊಹಮ್ಮದ್ ಕುಯ್ ಅವರು ಬರೆದಿರುವಂಥದ್ದು ಸ್ವಾತಂತ್ರ್ಯ ಓಟ ಎಂಬ ಕೃತಿಗಳನ್ನು ಕೃತಿಯನ್ನು ಬರೆದಿದ್ದಾರೆ. ಯಾವುದು? ಸ್ವಾತಂತ್ರ್ಯ ಓಟ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ S D F D P C P S ಐಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಪ್ರಮುಖ ಕವಿಗಳು ಮತ್ತು ಅವರ ಒಂದು ಕೃತಿಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.